ದುಡ್ಡಿಲ್ಲ ಮಗನೇ ನಿಂಗೆ ಕೊಡ್ಸೋಕೆ, ಬಾ ಇಲ್ಲಿ ನೀವೆಲ್ಲ.
ಇಲ್ಲಿ.
ಕಾಟನ್.
ಸಿಕ್ಕದಾಗ್ಲೇ ತಗೊಳ್ಳಿ. ಹಲೋ ಸ್ನೇಹಿತರೆ, welcome back to my channel. ತುಂಬಾ ದಿನಗಳಾಯ್ತು ನಾನು ವಿಡಿಯೋ ಅಪ್ಲೋಡ್ ಮಾಡ್ದೇನೆ. ನೀವು ಮತ್ತೆ ಕೇಳ್ತೀರಿ ಯಾಕೆ ವಿದ್ಯಾ ಅವರೇ ವಿಡಿಯೋಸ್ ಹಾಕ್ತಾ ಇಲ್ಲ ಅಂತ. ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಕೇಳ್ತಾ ಇದ್ರು ಯಾಕೆ ವಿಡಿಯೋಸ್ ಬರ್ತಾ ಇಲ್ಲ ಅಂತ. ಇತ್ತೀಚೆಗೆ ನಾನು ಸ್ವಲ್ಪ ಮೆಂಟಲಿ ತುಂಬಾ ವೀಕ್ ಆಗಿದ್ದೀನಿ ಸ್ನೇಹಿತರೆ. ಬರೇ ನಂದೇ ಆದಂತಹ ಆಲೋಚನೆಗಳು, ಹಂಗಾಗಿ ನನ್ಗೆ ಯಾವ್ದ್ರ ಬಗ್ಗೆನೂ ಕೂಡ ಗಮನ ಕೊಡೋದಕ್ಕಾಗ್ತಾ ಇಲ್ಲ. ಇವತ್ತು ತಿಂಡಿ ಮಸಾಲೆ ದೋಸೆ ಆಗಿತ್ತು. ಪ್ರತಿದಿನ ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ದೋಸೆನೇ ಇರ್ತದೆ. ಇವತ್ತು ಅದಕ್ಕೇನೆ ಸ್ವಲ್ಪ ಈ ಕಡಲೆಬೇಳೆ, ತೊಗರಿಬೇಳೆ, ಅವಲಕ್ಕಿ, ಮೆಂತೆಲ್ಲ ಹಾಕಿ ಅಂದ್ರೆ ಮಸಾಲೆ ದೋಸೆ ಮಾಡಿದ್ದೆ ಅಷ್ಟೇನೆ. ದೋಸೆ ಜೊತೆ ಪಲ್ಯ ಕೂಡ ಇತ್ತು. ಯಾರಿಗೆಲ್ಲ ಮಸಾಲೆ ದೋಸೆ ಅಂತಂದ್ರೆ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಹಂಗೇನೆ ನಾನು ತೆಂಗಿನಕಾಯಿ ಸುಲಿಯೋದಕ್ ಬಂದಿದ್ದೆ. ಈ ತೆಂಗಿನಕಾಯಿ ಸುಲಿಯೋ ಮಣೆದು ಲಿಂಕ್ ಕೊಟ್ಟಿರ್ತೀನಿ ಆಯ್ತಾ, ಬೇಕಂತಂದ್ರೆ ಯಾರಾದ್ರೂ ಖರೀದಿ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನನ್ಗೆ ಈ ಕತ್ತಿನಲ್ಲೆಲ್ಲ ಕಾಯಿ ಸುಲಿಯೋದಕ್ ಬರೋದಿಲ್ಲ. ಈ ತೆಂಗಿನಕಾಯಿ ಸುಲಿಯೋ ಮಣೆ ಇದೆ ಅಲ್ವಾ, ಇದ್ರಲ್ಲಿ ಮಾತ್ರ ನನ್ಗೆ ತೆಂಗಿನಕಾಯಿ ಸುಲಿಯೋದಕ್ ಬರುವಂತದ್ದು. ಒಂದು ಮೂರ್ನಾಲ್ಕು ಕಾಯಿ ಇತ್ತು. ಕಾಯೆಲ್ಲ ಸುಲ್ದು ನಾನು ಒಂದೆರಡು ಇಟ್ಕೊಂಡು ಕೆಳಗಡೆ ಒಂದೆರಡು ಕೊಟ್ಬಿಟ್ಟು ಬಂದೆ. ಹಂಗೇನೆ ಇವತ್ತು ಹೆಸರು ಕಾಳನ್ನ ಮೊಳಕೆ ತರ್ಸಿಟ್ಟಿದ್ದೆ, ಅದ್ರದ್ದು ಸಾರ್ ಮಾಡಿದ್ದೆ. ರೆಸಿಪಿ ನಾನು ಶೂಟ್ ಮಾಡಿರ್ಲಿಲ್ಲ ಇವತ್ತಿನ ದಿನ. ಪಕ್ಕದಲ್ಲಿ ಅನ್ನ ಕೂಡ ರೆಡಿ ಆಗ್ತಾ ಇತ್ತು. ಹಂಗೇನೆ ಇವಾಗ ಮೊಳಕೆ ಕಾಳಿನ ಸಾರಿಗೆ ಒಂದು ಒಗ್ಗರಣೆ ಮಾಡ್ಬೇಕಿತ್ತು. ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು ಮೊಳಕೆ ಕಾಳಿನ ಸಾರನ್ನ. ಈ ಮೊಳಕೆ ಕಾಳು ಸಾರು, ವಟಾಣಿ ಸಾರೆಲ್ಲ ಮಾಡಿದಾಗ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ, ಮಾರನೇ ದಿನಕ್ಕೂನು ಅಂದ್ರೆ ಈ ದೋಸೆ ಜೊತೆಲ್ಲ ತಿನ್ಬಹುದು ಅನ್ನೋಗೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ ಈ ತರ. ಇನ್ನ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ಈ ಅರಿಶಿನ ಪುಡಿ ಎಲ್ಲ ಖಾಲಿ ಆಗಿತ್ತು ಡಬ್ಬದಲ್ಲಿ, ಅದನ್ನೆಲ್ಲ ಹಾಕೊಂಡು ಮೊದ್ಲಿಗೆ ಜೋಡಿಸ್ಕೊಂಡೆ. ಸಾಸಿವೆ ಎಲ್ಲಾನು ಹಾಕೊಂಡು ಜೋಡಿಸ್ಕೊಂಡು ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಇನ್ನ ಕುಡಿಯೋದಕ್ಕೆ ರಾಗಿ ಗಂಜಿ ಒಂದ್ ಮಾಡ್ಬಿಟ್ಟು ಕಿಚನ್ ನೀಟ್ ಮಾಡಿದ್ರೆ ಇವತ್ತಿನ ಅಡ್ಗೆ ಕೆಲಸ ಮುಗೀತು. ಈ ಮೊಳಕೆ ಕಾಳಿನ ಸಾರೆಲ್ಲ ಮಾಡಿದಾಗ ಸಾಮಾನ್ಯವಾಗಿ ನಾನು ಪಲ್ಯ ಏನು ಮಾಡೋದಿಲ್ಲ. ಈ ಏನಾದ್ರೂ ತರಕಾರಿ ಸಾರ್ ಮಾಡಿದಾಗ ಪಲ್ಯ ಎಲ್ಲ ಮಾಡ್ಕೊಳ್ತೀನಿ ಈ ತರ. ಈ ಬಟಾಣಿ ಸಾರು, ಈ ಮೊಳಕೆ ಕಾಳಿನ ಸಾರೆಲ್ಲ ಮಾಡಿದಾಗ ಪಲ್ಯ ಮಾಡೋದಿಲ್ಲ ನಾನು. ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಬಿಟ್ಟು ಗಂಜಿ ಕೂಡ ಮಾಡ್ಕೊಂಡೆ. ಹಂಗೆ ವಿಜಯತೆ ಒಂದಿಷ್ಟು ಸೀರೆ ಕೊಟ್ಟಿದ್ರು ನನ್ಗೆ. ಸೀರೆ ಕೆಲ್ಸ ನಡೀತಾ ಇತ್ತು. ಸೀರೆ ಎಲ್ಲ ಕುತ್ಕೊಂಡು ಪಾಲ್ ಹಚ್ಬಿಟ್ಟು ಮಡ್ಚಿ ವಿಜಯತೆಗೆ ಕೊಟ್ಟಿದ್ದು ಆಯ್ತು. ನನ್ ಮಗ ಬಂದಿದ್ದ, ಪಾಪು ಜೊತೆ ಸ್ವಲ್ಪ ಹೊತ್ತು ಸಮಯ ಕಳ್ದಿದ್ದಾಯ್ತು.
ಬಾ. ನನ್ನ ಹತ್ರ ದುಡ್ಡಿಲ್ಲ ಮಗನೇ ನಿಂಗೆ ಕೊಡ್ಸೋಕೆ, ಬಾ ಇಲ್ಲಿ ಬಾ ಬಾ. ಕಡೆ ನೋಡುವ, ಜಾತ್ರೆಗೆ ಹೋಗುದ್ರು ಬಿಡುದು ಡಿಸೈಡ್ ಮಾಡುವ. ಬಾ, ಎಲ್ಲರಿಗೂ ಹೇಳು ಜಾತ್ರೆಗೆ ಬನ್ನಿ ಅಂತಿ. ನೋಡ್ರಿ ಇಲ್ಲಿ ತೋ ಕುಚ್. ನನ್ ಮಗ ನಾಳೆ ಜಾತ್ರೆಗೆ ಹೋಯ್ತಾ, ನೀವೆಲ್ಲ ಇಲ್ಲಿ.
ನಾ ಹೇಳುದಿಲ್ಲ, ಬಾಯ್ ಮುಚ್ಕೊಂಡಿರು ನೀನು.
ಹೇಳ್ಬೇಕು ಮಗ್ನೆ.
ಚಿಕ್ಕಮ್ಮ, ನಾ ಎಲ್ಲ ಹೇಳಿ, ನಾ ಹೇಳಿದ್ರೆ ಅವರೆಲ್ಲ ಸೂತ್ರ ಹೇಳಿ ಕೊಡ್ತರು.
ಇಲ್ಲ. ಇವತ್ತು ಭಾನುವಾರ ಸಂಜೆ ಸುಮಾರು 5:30. ನನ್ನ ಕೈನಲ್ಲಿ ಒಂದು ಪಾರ್ಸಲ್ ಇದೆ, ಇವಾಗ ತಾನೇ ಬಂತು ಆಯ್ತಾ. ಈ ಪಾರ್ಸಲ್ ಬಂದು ನಮ್ಮ ಮನೆಯವ್ರದ್ದು. ನಮ್ಮ ಮನೆಯವರು ಏನೋ ಆರ್ಡರ್ ಹಾಕಿದ್ರು, ನೋಡೋಣ ಹೆಂಗೆ ಬಂದಿದೆ ಅಂತ. ಒಂದು ಪ್ಯಾಂಟ್ ಬೇಕು ಅಂತ ಪ್ಯಾಂಟ್ ತರ್ಸ್ಕೊಂಡಿದ್ದಾರೆ. ಇದು ಏನು ಪ್ಯಾಂಟ್ ರೀ? ನೈಟ್ ಪ್ಯಾಂಟಾ? ಏನು ಪ್ಯಾಂಟ್?
ಒಟ್ಟಿನಲ್ಲಿ ಒಂದು ಪ್ಯಾಂಟು.
ಈ ಥರ ಬರ್ತದೆ ಇದು.
ಓ, ಈ ಟೈಪ್ ಪ್ಯಾಂಟ್ ಇದು.
ನೀವು ಅಂದ್ಕೊಂಡ್ರೆ ಕಾಟನ್ ಪ್ಯಾಂಟ್ ಅಂತೆ, ಕಾಟನ್ ಅಲ್ಲ ಇದು.
ಇದು ನೈಟ್ ಪ್ಯಾಂಟು, ಬೇಕಂದ್ರೆ ಯಾರಾದರೂ ತಗೊಳ್ಬೋದು.
ನಿಮ್ಗೆ ಇಷ್ಟ ಆದದ್ದು ಎಲ್ಲರಿಗೂ ಇಷ್ಟ ಆಗೋದು ಬಿಡಿ ಅಂತ ಮಜಾ ಮಜಾ. ತಾನೇ ಪಾರ್ಸಲ್ ಬಂತು ಅಂತ ಓಪನ್ ಮಾಡಿದೆ.
ಪಾಕೆಟಲ್ಲಿ.
ಪಾರ್ಸಲ್ ಹೋದ್ರೆ ಯಾರೇ ಏನೇ ಆನ್ಲೈನಲ್ಲಿ ಆರ್ಡರ್ ಹಾಕ್ಲಿ, ಅದನ್ನು ಓಪನ್ ಮಾಡೋರು ಈಗೂ ನನಗೆ ಒಂಥರ ಕ್ಯೂರಿಯಾಸಿಟಿ. ಇವಾಗ ನಾನು ಸ್ವಲ್ಪ ARM ಕಡೆ ಹೋಗಬೇಕು, ಸ್ವಲ್ಪ ಮನೆಗೆ ಗ್ರಾಸರೀಸ್ ಎಲ್ಲ ಬೇಕು, ತುಂಬ ದಿನಗಳಾಯ್ತು. ನಿನ್ನೆ ಜಾತ್ರೆ ಇತ್ತು, ಮಂಕಿ ಜಾತ್ರೆ, ಅಮ್ಮನ ಮನೆ ಊರಿನ ಜಾತ್ರೆ. ನಾನು ಹೋಗ್ಲಿಲ್ಲ, ಪಾಪು ಹೋಗಿದ್ದಾನೆ. ಅಂದ್ರೆ ನನ್ನ ಅಕ್ಕನ ತವ್ರ ಮನೆ, ನನ್ನ ತವ್ರ ಮನೆ ಒಂದೇ ರೂಟಲ್ಲಿ ಆಗ್ತದೆ. ಮಂಕಿಯಿಂದ ಒಳಗಡೆ ಹೋಗ್ಬೇಕು, ಹಾಗಾಗಿ ಅಕ್ಕ ಪಾಪು ಎಲ್ಲ ಹೋಗಿದ್ದಾರೆ, ಇವತ್ತು ಬರ್ಬೋದು. ನಿನ್ನೆನೆ ಹೋಗಿದ್ದಾರೆ ಅವ್ರ ತವ್ರ ಮನೆಗೆ. ನಾನು ಹೋಗ್ಬೇಕು ಅಂತ ಅಂದ್ಕೊಂಡೆ, ಸುಮ್ಮನೆ ಏನು ಜಾತ್ರೆ ನೋಡೋದಲ್ವಾ ಅಂದ್ರೆ ಮುಂಚೆ ಚಿಕ್ಕವ್ರು ಇರ್ಬೇಕಾದ್ರೆಲ್ಲ ನಮಗೆ ಏನೋ ಒಂಥರ ಆಸೆ, ನೋಡಿದ್ದೆಲ್ಲ ಬೇಕು, ಈ ಥರ ಅಂದ್ರೆ ಬಳೆ, ಕ್ಲಿಪ್ಪು, ಹೇರ್ ಬ್ಯಾಂಡು ಈ ಥರ ಎಲ್ಲ ಬೇಕು ಅಂತ ಅನಿಸ್ತಾ ಇತ್ತು. ಇವಾಗೆಲ್ಲ ಏನು ಬೇಕು ಅಂತ ಅನ್ಸೋದಿಲ್ಲ. ಹೋಗಿ ಒಂದ್ ರೌಂಡ್ ಓಡಾಡ್ಕೊಂಡು ಬಂದ್ರೆ ಮೈಂಡ್ ಫ್ರೆಶ್ ಆಗ್ತಾ ಇತ್ತು. ನಾನು ಹೋಗಿಲ್ಲ ಈ ಬಾರಿ.
ARM ಕಡೆ ಬರ್ದೇನೆ ತುಂಬಾ ದಿನಗಳೇ ಆಗಿತ್ತು. ನನಗೂ ಕೂಡ ಸ್ವಲ್ಪ ಗ್ರಾಸರೀಸ್ ಎಲ್ಲ ಬೇಕಿತ್ತು ಅಂತ ಬಂದೆ. ನಮ್ಮನೆಯವರು ಇಲ್ಲಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ನೋಡಿದ್ರು, ಅವ್ರಿಗೆ ತುಂಬಾ ಇಷ್ಟ ಆರೆಂಜ್ ಫ್ಲೇವರ್ ಅದು ಕ್ರೀಮ್ ಬಿಸ್ಕೆಟು. ಒಂದು ಮೂರ್ನಾಲ್ಕು ತಗೊಂಡ್ರು, ಸಿಕ್ಕದಾಗ್ಲೇ ತಗೊಳ್ಬೇಕು ಅಂತ ಹೇಳಿ. ಸಾಮಾನ್ಯವಾಗಿ ಆ ಬಿಸ್ಕೆಟ್ ಸಿಗೋದೇ ಇಲ್ಲ ಆಯ್ತಾ, ತುಂಬಾ ಕಡಿಮೆ, ಬಂದಾಗೆಲ್ಲ ಹುಡುಕ್ತಾ ಇರ್ತಾರೆ. ಹಾಗಾಗಿ ಒಂದ್ 4 ಪ್ಯಾಕೆಟ್ ತಗೊಂಡ್ರು. ಅಲ್ಲಿಂದ ಸೀದಾ ಮುಂದಕ್ಕೆ ಬಂದೆ. ನನ್ಗೆ ಸೋಪ್ಗಳೆಲ್ಲ ಬೇಕಿತ್ತು. ಇನ್ನ ಈ ಒಗ್ಗರಣೆ ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಪೋಹ ಮಾಡುವಂತಹ ಅವಲಕ್ಕಿ ಅದೆಲ್ಲ ತಗೊಂಡೆ. ಸಕ್ಕರೆ ಇಂಥದ್ದೇ ಎಲ್ಲ ಗ್ರಾಸರೀಸೇ ಬೇಕಿತ್ತು ಇವತ್ತು, ಎಲ್ಲ ಖರೀದಿ ಮಾಡಿದ್ದಾಯ್ತು. ಟೀ ಪುಡಿ ಎಲ್ಲ ನೋಡ್ತಾ ಇದ್ದೆ ನಾನು. ಇನ್ನ ಕಾಬೂಲ್ ಕಡ್ಲೆ ಸ್ವಲ್ಪ ತಗೊಂಡೆ, ತುಂಬಾ ದಿನ ಆಗಿತ್ತು. ಇದ್ರದ್ದು ಕುರ್ಮಾ ಏನಾದ್ರೂ ಮಾಡೋಣ ಒಂದಿನ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಗೊಂಡಿದ್ದಾಯ್ತು. ನನ್ಗೆ ಸಾಮಾನ್ಯವಾಗಿ ARMಗೆ ಅಂದ್ರೆ ಗ್ರಾಸರೀಸ್ ತಗೊಳ್ಳೋದಕ್ ಬರೋದಂತಂದ್ರೆ ತುಂಬಾ ಇಷ್ಟ. ರೀಸನ್ ಕೇಳ್ಬಹುದು, ನಮ್ಗೆ ಏನ್ ಬೇಕು ಏನ್ ಬೇಡ ಅಂತ ನೋಡಿ ತಗೊಳ್ಬಹುದು ಅಲ್ವಾ, ಹಂಗಾಗಿ. ಇನ್ನ ಹೆಸರು ಬೇಳೆ ಕೂಡ ತಗೊಂಡೆ. ಅಳಸಂಡೆ ನೋಡ್ತಾ ಇದ್ದೆ, ಚಿಕ್ಕ ಪ್ಯಾಕೆಟ್ ಆಗಿತ್ತು, ಅದಕ್ಕೆ 40 ರುಪೀಸ್ ಹಾಕಿದ್ರು. ಇತ್ತೀಚೆಗಂತೂ ಈ ಗ್ರಾಸರೀಸ್ ರೇಟ್ ಎಲ್ಲ ಜಾಸ್ತಿನೇ ಆಗ್ತಾ ಇದೆ ಅಲ್ವಾ. ಧೂಪ, ಊದ್ಬತ್ತಿ, ನೆಣೆಕಟ್ಟು ಇಂಥದ್ದೆಲ್ಲ ಬೇಕಿತ್ತು, ಎಲ್ಲ ತಗೊಂಡು ಇಲ್ಲೇ ಅರುಣ್ ಐಸ್ ಕ್ರೀಮ್ ಅಂಗಡಿಗೆ ಬಂದು ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಹಂಗೆ ಬಂದ್ವಿ ನಾವು.
ಇನ್ನ ಮನೆಗೆ ಬಂದಿದ್ದೇನೆ ನಾನು. ಎಲ್ಲಾನು ಕೂಡ ಡಿವೈಡ್ ಮಾಡಿಡ್ತಾ ಇದ್ದೆ. ಹಾಗೆ ಸ್ವಲ್ಪ ಬೇಕ್ರಿ ಹೋಗಿದ್ದೆ, ಸ್ವಲ್ಪ ಸ್ನ್ಯಾಕ್ಸ್ ಬೇಕಿತ್ತು ಅಂತ. ತುಂಬಾ ದಿನಗಳಾಗಿತ್ತು ಮನೆಯಲ್ಲಿ ಸ್ನ್ಯಾಕ್ಸ್ ಎಲ್ಲ ಮುಗ್ದೋಗಿತ್ತು. ಹಾಗಾಗಿ ಸ್ವಲ್ಪ ಅಷ್ಟೇನೆ. ನೀವು ಮತ್ತೆ ಹೇಳ್ತೀರಿ ಸ್ನ್ಯಾಕ್ಸ್ ಎಲ್ಲ ಅವಾಯ್ಡ್ ಮಾಡಿ ವಿದ್ಯಾ ಅವ್ರೆ ಅಂತ. ತಿಂತೀನಿ ಅಂತ ನಾನೇನ್ ಜಾಸ್ತಿ ತಿನ್ನೋದಿಲ್ಲ, ಆದ್ರೂನು ಕೂಡ ಎಲ್ಲಾದ್ರೂ ಒಂದೊಂದ್ ದಿನ ನನ್ಗೆ ಬೇಕು ಅಂತ ಅನ್ಸ್ತದೆ. ಹಂಗೇನೆ ಸೀರೆ ಪಾಲ್ ಹಚ್ತಾ ನಾನು ಇನ್ನ ಧಾರಾವಾಹಿ ನೋಡ್ತಾ ಕೂತಿದ್ದೆ, ಪ್ರೇಮ ಕಾವ್ಯ ಧಾರಾವಾಹಿ ನೋಡ್ತಾ ಕುಂತಿದ್ದೆ.
ರಾತ್ರಿ 10 ಗಂಟೆ ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ARM ಇಂದ ಬಂದಮೇಲೆ ಕೆಲಸಗಳಿತ್ತು ಒಂದಿಷ್ಟು. ನಮ್ಮನೆಯವರು ಕೆಲವೊಮ್ಮೆ ನನಗೆ ಕೇಳ್ತಾರೆ, ಯಾಕೆ 10 ರೂಪಾಯಿಗೆ ಅಷ್ಟೊಂದು ಕಷ್ಟಪಡ್ತೀಯಾ ಅಂತ. ಕೆಲವೊಮ್ಮೆ ಅಲ್ಲ, ಪ್ರತಿದಿನನೂ ಕೂಡ ಅದನ್ನೇ ಹೇಳ್ತಾರೆ, ಯಾಕಿಷ್ಟು ಕಷ್ಟಪಡ್ತೀಯಾ ಅಂತ. ಇವತ್ತು ತುಂಬ ಕೆಲಸ ಇತ್ತು, ಬೆಳಿಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಇತ್ತು ನನಗೆ. ಎಲ್ಲ ವಿಜಯತೆ ಕೆಲಸನೇ ಆಗಿತ್ತು ಇವತ್ತಿನ ದಿನ. ಹಾಗೇನೆ ಮನೆ ಕೆಲಸ, ಇನ್ನು ವಿಡಿಯೋ ಎಡಿಟಿಂಗ್ ಆಗ್ತಾ ಇದೆ, ವಾಯ್ಸ್ ಓವರ್ ಕೊಡ್ಬೇಕು ಇವಾಗ ನಾನು. ಮತ್ತೇನ್ರಿ ಸಮಾಚಾರ?
ಏನಿಲ್ಲ.
ಹೇಳಿ, ತುಂಬ ದಿನ ಆಯ್ತಲ್ಲ ವಿಡಿಯೋನಲ್ಲಿ ಕಾಣಿಸ್ದೆ. ಈ ವ್ಲಾಗ್ ಎಂಡ್ ಮಾಡ್ಲಾ ಅಥವಾ ನಾಳೆ ಎಂಡ್ ಮಾಡ್ಲಾ ಅಂತ ನೋಡ್ತೀನಿ.
ನಾಳೆ ಎಂಡ್ ಮಾಡು.
ಈ ವ್ಲಾಗ್ ನಾಳೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇತ್ತೀಚೆಗೆ ಸರಿಯಾಗಿ ವಿಡಿಯೋಸ್ ಮಾಡೋದಕ್ಕಾಗ್ತಾ ಇಲ್ಲ, ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ ಅಲ್ಲ ರೀ, ಹಂಗಾಗ್ತಿದೆ. ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟು ಒಂದು ಇನ್ಸ್ಟಾಗ್ರಾಮ್ ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು. ಎಲ್ಲ ಕೆಲಸ ಮುಗಿಸಿ ಮಲ್ಕೊಳ್ತೀನಿ ಸ್ನೇಹಿತರೆ. ನಾಳೆ ಸಿಗ್ತೀನಿ. ತಲೆಗೆ ಎಣ್ಣೆ ಅಪ್ಲೈ ಮಾಡಿಲ್ಲ ಇನ್ನು, ತಲೆಗೆ ಎಣ್ಣೆ ಅಪ್ಲೈ ಮಾಡ್ಕೊಳ್ಬೇಕು, ನಾಳೆ ತಲೆ ಸ್ನಾನ ಮಾಡಬೇಕು. ಹಾಗಾಗಿ
ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಫಾಲೋ ಮಾಡಿ.
ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಪಾಪು ಜಾತ್ರೆಗೆಲ್ಲ ಹೋಗಿ ಬಂದಿದ್ದ, ಸೈಕಲ್ ಓಡಿಸ್ತಾ ಇದ್ದ, ಹಂಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಸಂಜೆ ಹೊತ್ತು ಅವನು ಅಂದ್ರೆ ಬರೋದಕ್ಕೆ ಸ್ಕೂಲ್ ಬಿಟ್ಟು 3:30 ಆಗ್ತದೆ. ಬಂದು ಊಟ ಎಲ್ಲ ಮುಗಿಸ್ಕೊಂಡು ಒಂದ್ 10 ನಿಮಿಷ ಅಂದ್ರೆ ಒಳಗಡೆನೆ ಇರ್ತಾನೆ. ನಂತರ ಸ್ವಲ್ಪ ಹೊತ್ತು ಸೈಕಲ್ ಹೊಡಿತಾನೆ, ಆಮೇಲೆ ಮೇಲ್ಗಡೆ ಬರ್ತಾನೆ ಅವನು. ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೆಲವೊಂದ್ ದಿನ ಹೋಮ್ವರ್ಕ್ ಮಾಡ್ಕೊಳ್ಳೋದಕ್ಕೂ ಕೂಡ ಬರ್ತಾನೆ. ನಾನಿವತ್ತು ಕುಂತ್ಕೊಂಡೆಲ್ಲ ಕೆಲಸ ಮಾಡ್ತಾ ಇದ್ದೆ, ಬ್ಲೌಸ್ಗೆಲ್ಲ ಹುಕ್ಕ ಕಾಚ್ ಹಾಕ್ತಾ ಇದ್ದೆ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.